ಚನ್ನರಾಯಪಟ್ಟಣ ತಾಲೂಕು ಹಿರಿಸಾವೇ ಹೋಬಳಿ ತೋಟಿ ಏತ ನೀರಾವರಿಯನ್ನು ಪೂರ್ಣಗೊಳಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಹೇಮಾವತಿ ಕಚೇರಿ ಎದುರು ಶ್ರೀಮತಿ ನಾಗರತ್ನಮ್ಮ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಶ್ರೀಮತಿ ನಾಗರತ್ನಮ್ಮ ಮಾತನಾಡಿ, ತುರ್ತಾಗಿ ತೋಟಿ ಏತ ನೀರಾವರಿ ಯೋಜನೆಯನ್ನು ಪೂರ್ಣಗೊಳಿಸಿ ಎಲ್ಲಾ ಕೆರೆಗಳನ್ನು ತುಂಬಿಸಬೇಕು, ಎಲ್ಲಾ ಗ್ರಾಮಗಳಿಗೂ ಕುಡಿಯುವ ನೀರಿನ ಸಂಪರ್ಕವನ್ನು ಕಲ್ಪಿಸಬೇಕು ಎಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ನಾಗರತ್ನಮ್ಮ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಿರೀಶ್, ಉಪಾಧ್ಯಕ್ಷರಾದ ಸೋಮಶೇಖರ್ ಕುಮಾರ್, ಪದಾಧಿಕಾರಿಗಳಾದ ಉಡುಪಿ ಪ್ರೇಮ್, ಹಾಸನ ಜಿಲ್ಲಾಧ್ಯಕ್ಷರಾದ ಹೊಸಹಳ್ಳಿ ಮೀಸೆ ಮಂಜಣ್ಣ, ತಾಲೂಕು ಅಧ್ಯಕ್ಷರಾದ ಪಡುವನಹಳ್ಳಿ ಟೈಲರ್ ಕುಮಾರ್, ತಾಲೂಕು ಮುಖಂಡರುಗಳಾದ ವಿಜಯಕುಮಾರ್, ನಾಗಣ್ಣ, ಮಂಜು, ಶಿವರಾಜು, ಶ್ರೀಮತಿ ದ್ರಾಕ್ಷಾಯಿಣಿ, ಶ್ರೀಮತಿ ಹೇಮಾ, ನಾಗಣ್ಣ ಸೇರಿದಂತೆ ಇತರರು ಹಾಜರಿದ್ದರು.
ಏನಿವತ್ತು ಹೇಮಾವತಿ ಕಚೇರಿ ಮುತ್ತಿಗೆ ಹಾಕಿದ್ದು, ತೋಟಿಕೆರೆ ಏತ ನೀರಾವರಿ ಪೈಪ್ಲೈನು ಹಿರಿಸಾವೆ ಹೋಬಳಿ, ನುಗ್ಗೇಳಿ ಹೋಬಳಿ 40 ಕೆರೆಗೆ ಪೈಪ್ಲೈನ್ ಆಗಿದೆ. ಅರ್ಧ ಬರ್ಧ ಕೆಲಸ ಮಾಡಿ ಕೈ ಬಿಟ್ಟಿದ್ದಾರೆ. ಅದ್ರ ಮೇಯ್ನು ಕಾರಣ ನಾವು ಆಫೀಸಿಗೆ ಮುತ್ತಿಗೆ ಕೇಳಿದಾಗ ಸತ್ಯ ಹೊರಗೆ ಬಂತು. ಅರಳಾಪುರದ ಹತ್ರ 900 ಮೀಟ್ರು ಕೆಲಸ ಸ್ಥಗಿತವಾಗಿದೆ. ಅಲ್ಲಿ ರೈತರು ಒಪ್ಕೋತಾ ಇಲ್ಲ. ಫಸ್ಟು ನಮಗೆ ಏನು ಪರಿಹಾರ ಕೊಟ್ಟು ನೀವು ಮುಂದಕ್ಕೆ ತಗೊಂಡೋಗಿ ಅಂತ ಹೇಳ್ತಾವ್ರೆ. ಆದರೆ ಅವ್ರಿಗೆ ಪರಿಹಾರ ಕೊಡಬೇಕು ಅಂತ ಇವಾಗ 900 ಮೀಟ್ರ್ ತಡೆ ಹಿಡಿತಾವ್ರೆ. ಇಡೀ 40 ಕೆರೆಗೂ ನಾವು ಪೈಪ್ಲೈನ್ಗೆ ನಾವು ರೈತರೇ ಮುಂದೆ ನಿಂತು ತೆರವು ಮಾಡಿಕೊಟ್ಟಿದ್ದೀವಿ. 10, 20, 15 ತೆಂಗಿನ ಮರಗಳು ಹೋಗವೆ ಅಂತಂದೆಲ್ಲ ಕಡಿದು ನಾವು ಪೈಪ್ಲೈನ್ ಮಾಡಿ ನಮ್ಮ ಭಾಗಕ್ಕೆ ನೀರು ಬೇಕು, ದನ ಕರು ಜನ ಜಾನುವಾರುಗಳಿಗೆ ನೀರು ಬೇಕು, ಮತ್ತು ನಮ್ಮ ಬೋರ್ಗಳಿಗೆ ನೀರು ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಸ್ವತಃ ನಾವೇ ನಿಂತು ಪೈಪ್ಲೈನ್ ಮಾಡಿಸಿ ಕೆರೆಗಳು ನೀರು ತುಂಬಿಸಿ ಅಂತ ಕೇಳ್ಕೊಂಡಿದ್ದೀವಿ. ಈ ಒಂದು ಶಂಕುಸ್ಥಾಪನೆನ ಕುಮಾರಸ್ವಾಮಿಯವರೇ ಬಂದ್ ಮಾಡಿದರು. 2 ವರ್ಷದಲ್ಲಿ ಮಾಡಿ ಮುಗಿಸ್ತೀವಿ ಅಂತ ಹೇಳಿದವರು 4ನೇ ವರ್ಷ ನಡೀತಾ ಇದೆ. ಇಲ್ಲಿ ಜನಪ್ರತಿನಿಧಿಗಳು ಅದ್ರ ಬಗ್ಗೆ ಗಮನ ಇಲ್ಲ. ಬಂದಾಗ ಏನೋ ಒಂದು ಕಾರಣ ಹೇಳ್ತಾರೆ. ಈ ಸರ್ಕಾರನೂ ಕೂಡ ಏನೂ ಕ್ರಮ ತಗೊಂಡಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಹೇಮಾವತಿ ಕಚೇರಿ ಮುತ್ತಿಗೆ ಹಾಕಿದ್ದು. ಅಲ್ಲಿ ಎಜುಕೇಟ್ ಇಂಜಿನಿಯರು ದೀಪು ಸರ್ ಅವರು ಎಲ್ಲ ಹೇಳಿದ್ದಾರೆ, 10ನೇ ತಾರೀಕು ಸಭೆ ಮಾಡ್ತಾರಂತೆ. 12ನೇ ತಾರೀಕು ನಮ್ಮ ರೈತ ಸಂಘಟನೆಯಿಂದ ನಾವು ಕೂಡ ಎಲ್ಲ ಮುಖಂಡರನ್ನು ಕರೆಸಿ ಒಂದು ಸಭೆ ಮಾಡಿ ತೀರ್ಮಾನ ಮಾಡಬೇಕು ಅಂತ ನಾವು ಮಾತಾಡಿದ್ದೀವಿ. ಮತ್ತು ಅಲ್ಲಿಗೆ ಆ ರೈತನ ಕರೆಸಿ ಯಾರು ಪ್ರಾಬ್ಲಮ್ ಮಾಡ್ತಾರೋ ಆ ವ್ಯಕ್ತಿನ ಕರೆಸಿ ಅವ್ರಿಗೆ ಮನವೊಲಿಸೋಂಥ ಕಾರ್ಯಕ್ರಮ ಮಾಡಬೇಕು ಅಂತ 12ನೇ ತಾರೀಕು ಮತ್ತೆ ನಾವು ನಮ್ಮ ರೈತ ಸಂಘದ ಕಚೇರಿನಲ್ಲಿ ಮೀಟಿಂಗ್ ಇಟ್ಕೊಂಡಿದ್ದೀವಿ. ಅದರಲ್ಲಿ ಯಾವ ರೀತಿ ಅವ್ರು ನಡ್ಸ್ಕೋತಾರೆ ನೋಡಿ ಮುಂದಿನ ಕ್ರಮ ಕೈಗೊಳ್ಳೋದು ಅಂತ ನಾವೆಲ್ಲ ಅಲ್ಲೇ ತೀರ್ಮಾನ ತಗೋತೀವಿ. ಇಷ್ಟು ಇವತ್ತು ನಡೆದಂಥ ವಿಚಾರ. ನಮಸ್ಕಾರ.